ವೀಕ್ಷಕರೇ ವಿಶಾಖಾ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗುತ್ತೆ ನಿಮ್ಮ ನಕ್ಷತ್ರಕ್ಕೆ ಹೊಂದುವಂತಹ ಉದ್ಯೋಗ ಯಾವುದು ಯಾವ ಉದ್ಯೋಗದಲ್ಲಿ ನಿಮಗೆ ಅಧಿಕವಾದ ಧನ ಪ್ರಾಪ್ತಿ ಆಗುತ್ತೆ ಆಲ್ಮೋಸ್ಟ್ ನೀವು ಯಾವ ಉದ್ಯೋಗದಲ್ಲಿ ಇರ್ತೀರಿ ಅನ್ನುವಂತಹ ಬಹು ಅಮೂಲ್ಯವಾಗಿರತಕ್ಕಂತ ವಿಷಯ ಯಾಕಂದ್ರೆ ಬಹಳ ದಿನದಿಂದ ಒಂದು ಪ್ರಶ್ನೆ ಇತ್ತು ಯಾಕಂದ್ರೆ ನಮ್ಮ ನಕ್ಷತ್ರದವರು ಯಾವ ಉದ್ಯೋಗ ಮಾಡಬೇಕು ಯಾವ ಉದ್ಯೋಗದ ಕಡೆ ನಾವು ಪ್ರಯತ್ನ ಪಟ್ರೆ ಚೆನ್ನಾಗಿರುತ್ತೆ ಅನ್ನುವಂತ ಒಂದು ಕ್ವಶನ್ ಮಾರ್ಕ್ ಇತ್ತು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ ನೀವು ಯಾವ ಉದ್ಯೋಗ ಮಾಡಬೇಕು ಯಾವ ಉದ್ಯೋಗ ಪ್ರಯತ್ನ ಪಡಬೇಕು ಅನ್ನುವಂಥದ್ದು ನಿಮ್ಮ ನಕ್ಷತ್ರದವ್ರ ಬಗ್ಗೆ ವಿಸ್ತೃತವಾದ ಮಾಹಿತಿ ಇದೆ ಜೊತೆಗೆ ವಿಡಿಯೋದ ಕೊನೆಯಲ್ಲಿ ಒಂದು ಸದಾ ಗಮನದಲ್ಲಿ ಇಟ್ಕೋಬೇಕಾಗಿರತಕ್ಕಂತ ಒಂದು ಅದ್ಭುತವಾದ ಆರೋಗ್ಯದ ಎಚ್ಚರಿಕೆ ನಿಮಗ್ ಸಿಗುತ್ತೆ ಅದು ತುಂಬಾ ಯೂಸ್ ಆಗುತ್ತೆ ಅದ ವಿಡಿಯೋನ ಕೊನೆ ತನಕ ನೋಡ್ಬೇಕು ನಾವು ಒಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸ್ಕೊಡ್ತೇವೆ ವಿಡಿಯೋ ಪೂರ್ತಿ ಮೇಲೆ ಅವಾಗ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅಮೂಲ್ಯ ಅಭಿಪ್ರಾಯ ತಿಳಿಸಿ ಇನ್ಯಾಗ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಒಂದು ವಿಶಾಖ ನಕ್ಷತ್ರದವರು ತುಲಾರಾಶಿಯಲ್ಲಿ ಮೂರು ಚರಣಗಳು ಬರುತ್ತೆ ವೃಶ್ಚಿಕ ರಾಶಿಯಲ್ಲಿ ಕೊನೆಯ ಒಂದು ಚರಣ ಬರುತ್ತೆ ಈ ಅಧಿಪತಿ ಯಾರು ಶುಕ್ರ ಈ ವೃಶ್ಚಿಕ ರಾಶಿಯ ಅಧಿಪತಿ ಯಾರು ಆ ಕುಜ ಅಂದ್ರೆ ಮಂಗಳ ಇನ್ನು ನಕ್ಷತ್ರದ ಅಧಿಪತಿ ಬಂದು ಬೃಹಸ್ಪತಿ ಗುರು ಇನ್ನು ನಕ್ಷತ್ರದ ದೇವತೆ ಇಂದ್ರಾಗ್ನಿ ದೇವತೆಗಳು ಇಂಥ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ ಇನ್ನು ಈ ನಕ್ಷತ್ರದವರು ಯಾವತ್ತಿಗೂ ಕೂಡ ಪ್ರಸನ್ನತಾ ಭಾವನೆ ಇರತಕ್ಕಂಥದ್ದು ಆಕರ್ಷಕ ಭಾವನೆ ನೋಡೋದಕ್ಕೆ ತುಂಬಾ ಸುರದ್ರೂಪಿಗಳು ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿರ್ತೀರಿ ಮತ್ತೆ ಆಗಿರತಕ್ಕಂತ ವ್ಯಕ್ತಿತ್ವ ಸಮಾಜದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಚಾಪ್ ಇರುತ್ತೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಇರುತ್ತೆ ಮತ್ತೆ ಶ್ರದ್ಧೆ ಉಳ್ಳವ್ರು ನೀವೇನಾದ್ರು ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಅದನ್ನ ಬಹಳ ಶ್ರದ್ಧೆಯಿಂದ ಬುದ್ಧಿವಂತಿಕೆಯಿಂದ ಮಾಡ್ತಕ್ಕಂಥದ್ದು ಭಗವಂತನ ಭಕ್ತರಾಗುವಂಥದ್ದು ದೇವರಲ್ಲಿ ಒಂದು ನಂಬಿಕೆ ಇರುತ್ತೆ ಸಂಪ್ರದಾಯವಾದಿಗಳಾಗಿರ್ತಕ್ಕಂಥದ್ದು ಇನ್ನು ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನ ಪ್ರಶಂಸಿಸ್ತಕ್ಕಂಥದ್ದು ಮುಲಾಜೆ ಪಡೋದಿಲ್ಲ ಅದು ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ ಇರ್ಲಿ ಬಡವ ಇರ್ಲಿ ಶ್ರೀಮಂತರಿರ್ಲಿ ನಿಮಗೆ ಯಾವುದೇ ಒಂದು ಭೇದ ಭಾವನೆ ಅನ್ನುವಂಥದ್ದು ಇರೋದಿಲ್ಲ ಎಲ್ಲರಿಗೂ ಸಮಾನವಾಗಿ ಸಮಾನತೆಯಿಂದ ನೋಡ್ತಕ್ಕಂತಹ ಒಂದು ಮನಸ್ಥಿತಿ ನಿಮ್ಮಲ್ಲಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರ ನಿಮ್ದು ಸ್ವತಂತ್ರವಾಗಿರ್ತಕ್ಕಂಥ ವಿಚಾರಧಾರೆ ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ನಾವು ಇಷ್ಟಪಡೋದಿಲ್ಲ ಸತ್ಯವಂತರು ನ್ಯಾಯವಂತರು ಪ್ರತಿಭಾವಂತರು ನಿಮ್ಮಲ್ಲಿ ವಿಶೇಷವಾಗಿರತಕ್ಕಂತ ಪ್ರತಿಭೆ ಇರುತ್ತೆ ಸಂಸ್ಕೃತ ಒಂದು ಒಂದು ಜ್ಞಾನ ಇರುತ್ತೆ ನಿಮಗೆ ಮತ್ತೆ ನಿಮ್ಮ ಕಲೆ ಭಾಷೆ ಅಥವಾ ನಿಮ್ಮ ನೆಲೆ ಬಗ್ಗೆ ಬಹಳಷ್ಟು ವಿಚಾರಗಳಿರ್ತವೆ ಜ್ಞಾನಗಳಿರ್ತವೆ ಮತ್ತೆ ಯಾವತ್ತಿಗೂ ಸದಾ ಪ್ರಕಾಶಿಸ್ತಕ್ಕಂತ ವ್ಯಕ್ತಿತ್ವ ನೋಡಿದ್ರೆ ತುಂಬಾ ಸುರದ್ರೂಪಿಗಳು ನೀವು ಪುರುಷರೇ ಇರ್ಬೋದು ಸ್ತ್ರೀಯರೇ ಇರ್ಬೋದು ಬಹಳಷ್ಟು ಜನರಿಗೆ ಆಕರ್ಷಿತರಾಗಿರ್ತಕ್ಕಂತಹ ಒಂದು ಆ ಮುಖಭಾವವನ್ನ ಹೊಂದಿರತಕ್ಕಂಥದ್ದು ಮತ್ತೆ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂಥ ವಸ್ತುಗಳನ್ನ ವಸ್ತ್ರಗಳನ್ನ ಧರಿಸ್ತಕ್ಕಂಥದ್ದು ನಿಮ್ಮ ನಿಮ್ಮ ಉಡುಪಿನ ಮೇಲೆ ಬಹಳ ಜಾಗರೂಕತೆ ಆಗಿರ್ತೀರಿ ಶು ಶುಭ್ರವಾಗಿರ್ಬೇಕು ಸ್ವಚ್ಛತವಾಗಿರ್ಬೇಕು ನೀವು ಬಡವರೇ ಇರಬಹುದು ಶ್ರೀಮಂತರೇ ಇರ್ಬೋದು ನೀವಿರುವಂತ ಕಂಡೀಷನ್ ಗೆ ಅನುಸಾರವಾಗಿ ಶುದ್ಧತೆಯ ಕಡೆ ಹೆಚ್ಚಿನ ಗಮನವನ್ನ ಕೊಡಿಸ್ತಕ್ಕಂತ ಸಾಧ್ಯತೆಗಳಿರುತ್ತೆ ಅದ್ಭುತವಾಗಿರ್ತಕ್ಕಂತ ಮನಸ್ಥಿತಿ ನಿಮ್ದು ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಒಂದೆರಡು ಅವರ್ ಅವರು ಕೂಡ ಸಾಲೋದಿಲ್ಲ ಅಂತ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆ ನಿಮ್ ಬಗ್ಗೆ ಇದೆ ಆದ್ರೆ ನಮ್ಮ ವಿಚಾರ ಇವತ್ತಿನ ಟಾಪಿಕ್ ಬೇರೆ ಇದೆ ಯಾಕಂದ್ರೆ ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಿದೆ ಹಾಗಾಗಿ ನೆಕ್ಸ್ಟ್ ಟೈಮ್ ನಾನು ಇದಕ್ಕಾಗಿನೇ ಒಂದು ವಿಡಿಯೋ ಮಾಡ್ತೇನೆ ಸಪರೇಟ್ ಆಗಿ ನೀವು ಬಯಸಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ನಿಮ್ಗೆ ಸರಿನಾ ಈಗ ಹೇಳಿರ್ತಕ್ಕಂತ ವಿಚಾರ ಅಂತ ತಿಳಿಸಿ ಇನ್ನು ವಿಶೇಷ ಬರೋಣ ನೀವು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡಿ ನೀವು ಬಹಳ ಬಹಳ ಯೋಜನೆ ತುಂಬಾ ದೊಡ್ಡದಿರುತ್ತೆ ನೀವು ಏನೇ ಒಂದು ಪ್ರಯತ್ನ ಪಟ್ರು ಕೂಡ ಅದು ಭವಿಷ್ಯದ ದೃಷ್ಟಿಕೋನದಿಂದ ತುಂಬಾ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಪರಿಕಲ್ಪನೆ ಇರುತ್ತೆ ನಿಮ್ಮ ಉದ್ಯೋಗದಲ್ಲಿ ಯಾವತ್ತಿಗೂ ಫ್ಯೂಚರ್ ಇರುತ್ತೆ ನಾವು ಜನರನ್ನ ಬೆಳೆಸುವಂತಹ ವಿಚಾರಗಳಿರುತ್ತೆ ಮತ್ತೆ ಆ ದೂರ ದೃಷ್ಟಿ ಇಟ್ಕೊಂಡು ನೀವು ಕೆಲಸ ಮಾಡ್ತಕ್ಕಂಥದ್ದು ಅಂತಾರಾಷ್ಟ್ರೀಯ ಸಂಸ್ಥೆಗಳೊಡನೆ ಮಾಡುವಂತಹ ಕೆಲಸಗಳು ದೊಡ್ಡ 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 ಈ ಮಿಷನರಿ ಫ್ಯಾಕ್ಟರಿ ಡೀಲ್ಸು ಒಡಂಬಡಿಕೆಗಳು ಅಗ್ರಿಮೆಂಟ್ಸ್ ಇಂತಹ ಒಂದು ಕ್ಷೇತ್ರಗಳಲ್ಲಿ ಬಹಳಷ್ಟು ಪರಿಣಿತಿಯನ್ನ ಹೊಂದಿರತಕ್ಕಂಥದ್ದು ಇನ್ನು ಸರ್ಕಾರಿ ಉದ್ಯೋಗವಿಯಾಗಿ ಸರ್ಕಾರಿ ಅರೆ ಸರ್ಕಾರಿಯಲ್ಲಿ ಬಹಳಷ್ಟು ನಿಮ್ಮ ಚಾಪನ್ನ ಮೂಡಿಸುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಈ ಪಾಲುದಾರಿಕೆಯ ವ್ಯಾಪಾರದಲ್ಲಿ ಬಹಳಷ್ಟು ಕೆಲವು ಜನರಿಗೆ ಲಾಭ ಇರುತ್ತೆ ಆದ್ರೆ ಅದನ್ನ ಸರಿಯಾಗಿ ನಿಭಾಯಿಸಲಿಲ್ಲ ಅಂತಂದ್ರೆ ಖಂಡಿತವಾಗ್ಲು ನಷ್ಟವನ್ನ ಅನುಭವಿಸತಕ್ಕಂಥದ್ದು ಸರಿಯಾಗಿ ನಿಭಾಯಿಸೋದಿಲ್ಲ ಅಂತಂದ್ರೆ ನೀವು ಖಂಡಿತ ನಿಭಾಯಿಸ್ತೀರಿ ಆದ್ರೆ ಪಾರ್ಟ್ನರ್ ಚೆನ್ನಾಗಿ ಸಿಗ್ಲಿಲ್ಲ ಅಂತಂದ್ರೆ ನಷ್ಟ ಆಗುವಂತ ಸಾಧ್ಯತೆ ಇರುತ್ತೆ ಈ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ನಾನು ಬಹಳ ಅದ್ಭುತವಾಗಿರತಕ್ಕಂತ ಉದ್ಯೋಗಗಳ ಬಗ್ಗೆ ಪ್ರಸ್ತಾಪ ಮಾಡ್ಬೇಕಾಗಿದೆ ಇದು ನಿಮ್ಗೆ ತುಂಬಾ ಸಹಕಾರಿ ಆಗುವಂತ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಮುಂದಿನ ವಿಷಯಗಳನ್ನು ತಿಳಿಸೋಣ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಬರ್ತಾ ಇದೆ ಚಿಕ್ಕದ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ಜೀಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲ ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲಾ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕು ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಕ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರ ಇದು ಅಂತ್ಯಂತ ಆರ್ಡಿನರಿ ಜಾತಕ ಅಲ್ಲ ಇದು ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಆ ಉಳಿದಿರುವಂತ ಮಾಹಿತಿಯನ್ನ ತಿಳಿಸೋಣ ವೀಕ್ಷಕರೇ ನೋಡಿ ಈ ಶಿಕ್ಷಕ ವೃತ್ತಿಯಲ್ಲಿ ಬಹಳಷ್ಟು ಲಾಭಗಳನ್ನ ಗಳಿಸುವಂತದ್ದು ಪ್ರಾಧ್ಯಾತ್ಮಕರಾಗಿ ಬಹಳಷ್ಟು ಲಾಭವನ್ನ ಗಳಿಸುವಂತಹ ಸಾಧ್ಯತೆಗಳು ಇರ್ತವೆ ಜೊತೆಗೆ ಈ ಗ್ರಂಥಕಾರರಾಗಿ ಪತ್ರ ಸಂಪಾದಕರಾಗಿ ಪತ್ರಿಕೆಯಲ್ಲಿ ಟಿವಿ ಮಾಧ್ಯಮದಲ್ಲಿ ಮತ್ತೆ ಈ ನ್ಯೂಸ್ ರಿಪೋರ್ಟರ್ ಆಗಿ ಮತ್ತೆ ಸಂಶೋಧಕರಾಗಿ ರಿಸರ್ಚ್ ಮೈಂಡ್ ಇರುತ್ತೆ ವಿಜ್ಞಾನಿಯಾಗಿ ಸೇವೆ ಸಲ್ಲಿಸ್ತಕ್ಕಂತ ಸಾಧ್ಯತೆಗಳು ಕೂಡ ಇರುತ್ತೆ ಅದು ಸಣ್ಣದಿರ್ಬೋದು ದೊಡ್ಡದಿರ್ಬೋದು ಯಾವುದೋ ಒಂದು ಆವಿಷ್ಕಾರವನ್ನ ಮಾಡುವಂತ ಸಾಧ್ಯತೆ ಇರುತ್ತೆ ಮತ್ತೆ ವಿಮರ್ಶಕರಾಗಿ ಸೇವೆಯನ್ನ ಸಲ್ಲಿಸತಕ್ಕಂಥದ್ದು ಮತ್ತೆ ಆ ಈ ಮಂತ್ರಿಯಾಗಿ ಮತ್ತೆ ಈ ರಾಜಕಾರಣ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಯಾಕಂದ್ರೆ ಆ ವ್ಯವಸ್ಥೆ ನಿಮ್ಮ ಕೈಯಲ್ಲಿ ಸಿಕ್ಕ್ರೆ ಅದನ್ನ ಅದ್ಭುತ ಯಶಸ್ಸಿನಡೆಗೆ ಕೊಂಡೊಯ್ಯುವಂತಹ ಕೆಪಾಸಿಟಿ ತಮ್ಮಲ್ಲಿ ಇರ್ತಕ್ಕಂಥದ್ದು ಮತ್ತೆ ಈ ಸಲಹೆಗಾರರಾಗಿ ಕೆಲಸ ಮಾಡತಕ್ಕಂಥದ್ದು ಟ್ರಾವೆಲಿಂಗ್ ಅಲ್ಲಿ ನಿಮಗೆ ಬಹಳಷ್ಟು ಒಳ್ಳೆ ಲಾಭಗಳು ಕಂಡು ಬರುತ್ತೆ ಮತ್ತೆ ಯಾವುದೇ ತರದ ಏಜೆಂಟರಾಗಿ ಕೆಲಸ ಮಾಡುವಂತದ್ದು ಇದೆಯಲ್ಲ ಇದಂತೂ ಅದ್ಭುತ ನಿಮಗೆ ಏಜೆಂಟ್ ಕೆಲಸ ಮಾಡತಕ್ಕಂಥದ್ದು ತುಂಬಾ ಚೆನ್ನಾಗಿ ಶೂಟ್ ಆಗುತ್ತೆ ಯಾತ್ರಾ ಅಧಿಕಾರಿಗಳಾಗಿ ಈ ಶಿಪ್ಪಿಂಗ್ ಅಲ್ಲಿ ಕೆಲಸ ಮಾಡತಕ್ಕಂಥದ್ದು ಸಮುದ್ರಗಳಲ್ಲಿ ಕೆಲಸ ಮಾಡುವಂತದ್ದು ನದಿಯಲ್ಲಿ ಕೆಲಸ ಮಾಡತಕ್ಕಂಥದ್ದು ವಿಮಾನಯಾನ ಇದು ನಿಮಗೆ ತುಂಬಾ ಚೆನ್ನಾಗಿ ಶೂಟ್ ಆಗುತ್ತೆ ವಿದೇಶದೊಡನೆ ಒಂದು ಸಂಬಂಧವನ್ನ ಬೆಳೆಸ್ತಕ್ಕಂಥದ್ದು ಯಾಕಂದ್ರೆ ನಿಮ್ಮ ವ್ಯಾಪಾರ ನೀತಿ ವಹಿವಾಟು ನಿಮ್ಮ ಯೋಜನೆ ಹೇಗಿರುತ್ತೆ ಅಂದ್ರೆ ಹೊರ ತಾಲೂಕು ಹೊರ ಜಿಲ್ಲೆ ಹೊರ ರಾಜ್ಯ ಹೊರ ದೇಶ ಈ ರೀತಿ ಬೇರೆ ಬೇರೆ ಕಡೆ ಕನೆಕ್ಟ್ ಆಗಿರ್ತೀರಿ ಹೊರಗಿರೋ ಜನರ ಒಂದು ಸಂಪರ್ಕದಲ್ಲಿ ನೀವಿರತಕ್ಕಂಥದ್ದು ಕಂಡು ಬರುತ್ತೆ ಮತ್ತೆ ಈ ಬ್ಯಾಂಕ್ ಅಲ್ಲಿ ಕೆಲಸ ಮಾಡತಕ್ಕಂಥದ್ದು ಯಾವುದೇ ತರದ ಫೈನಾನ್ಸ್ ಇರ್ಬೋದು ಮತ್ತೆ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ವ್ಯವಹಾರಗಳು ನಿಮಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಹಣಕಾಸಿಗೆ ಸಂಬಂಧಪಟ್ಟಂತ ಉದ್ಯೋಗಗಳು ಇನ್ನು ಮನೆಗಳನ್ನ ನಿರ್ಮಿಸತಕ್ಕಂತ ಕಾಂಟ್ರಾಕ್ಟರ್ ಅಲ್ಲಿ ಬಿಲ್ಡರ್ ಆಗಿ ಕೆಲಸ ಮಾಡತಕ್ಕಂತ ಸಾಧ್ಯತೆಗಳು ನಿಮಗೆ ಹೊಂದಾಣಿಕೆಗಳಾಗತಕ್ಕಂಥದ್ದು ಕಂಡು ಬರುತ್ತೆ ಇನ್ನು ಹಣ್ಣಿನ ವ್ಯಾಪಾರ ಮತ್ತೆ ಅಂತೂ ನಿಮಗೆ ಯಾವುದೇ ತರದ ಕೃಷಿ ಇರ್ಬೋದು ಕೃಷಿಯಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಲಾಭಗಳು ಕಂಡು ಬರುತ್ತೆ ಮತ್ತೆ ದೊಡ್ಡ ದೊಡ್ಡ ಕಂಪನಿಗಳ ನಿರ್ದೇಶಕರಾಗಿ ನೀವು ಸೇವೆ ಸಲ್ಲಿಸ್ತಕ್ಕಂತ ಅಥವಾ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿ ಲಾಭಗಳಿದೆ ಮತ್ತೆ ನ್ಯಾಯಾಧೀಶರಾಗಿ ಅಥವಾ ಕೋರ್ಟಿನಲ್ಲಿ ಯಾವುದೇ ತರದ ಕೆಲಸ ಕಾರ್ಯಗಳನ್ನ ನಿಭಾಯಿಸುವಂತಹ ಸನ್ನಿವೇಶಗಳಿದೆ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡತಕ್ಕಂಥ ಸಾಧ್ಯತೆಗಳಿರುತ್ತೆ ಮತ್ತೆ ದೈಹಿಕ ತಜ್ಞರಾಗಿ ಮತ್ತು ಉತ್ಪಾದನೆ ಕಾರ್ಯ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥದ್ದು ಯಾವುದೇ ತರದ ವಸ್ತುಗಳಾಗಿರ್ಬೋದು ತಯಾರು ಮಾಡ್ತಕ್ಕಂಥ ಕೆಲಸಗಳಿದೆಯಲ್ಲ ಅದಂತೂ ನಿಮಗೆ ಅದ್ಭುತ ಯಶಸ್ಸನ್ನ ಕೊಡುತ್ತೆ ನೀವು ಯಶಸ್ಸಾಗೋದ್ರ ಜೊತೆಗೆ ಇನ್ನೂ ಹತ್ತಾರು ಜನರಿಗೆ ನೂರಾರು ಜನರಿಗೆ ಕೆಲಸ ಕೊಡತಕ್ಕಂತ ಶಕ್ತಿವಂತರು ಕೆಲವೊಂದು ಜನ ಆಗಿ ಬೆಳೆಯುವಂತಹ ಸನ್ನಿವೇಶಗಳಿರುತ್ತೆ ಬಣ್ಣದ ವ್ಯಾಪಾರ ಅಥವಾ ತಯಾರಿಕೆ ಕಾಗದ ವ್ಯಾಪಾರ ಅಥವಾ ತಯಾರಿಕೆ ಮತ್ತೆ ಈ ಚಿತ್ರೋದ್ಯಮ್ ಟಿವಿ ಮಾಧ್ಯಮ ಅಥವಾ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಇಂಥದ್ರಲ್ಲೂ ಕೂಡ ನಿಮ್ಮದೇ ಆಗಿರತಕ್ಕಂತ ಒಂದು ಬಿಲ್ಡ್ ಇರುತ್ತೆ ಮತ್ತೆ ಪ್ರಚಾರದಲ್ಲಿ ಪ್ರಚಾರ ಮಾಡತಕ್ಕಂಥದ್ದು ಜಾಹೀರಾತು ಅಡ್ವರ್ಟೈಸ್ಮೆಂಟ್ ಇಂತಹ ಒಂದು ಕ್ಷೇತ್ರಗಳು ಮತ್ತೆ ಆ ಈ ನಟ ನಟಿಯಾಗಿ ಕೆಲಸ ಮಾಡುವಂತ ಸಾಧ್ಯತೆ ಇದೆ ಈ ದುಬಾರಿ ವಸ್ತುಗಳ ಮಾರಾಟ ಮಾಡ್ತಕ್ಕಂಥದ್ದು ಅದು ಯಾವುದೇ ವಸ್ತ್ರಾಭರಣ ಇರ್ಬೋದು ವಜ್ರಾಭರಣ ಇರ್ಬೋದು ಅಥವಾ ಭೂಮಿ ಇರ್ಬೋದು ಪ್ಲಾಟ್ ಇರ್ಬೋದು ಮನೆ ಇರ್ಬೋದು ಈ ರೀತಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಮಾರಾಟ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಕಂಡು ಬರ್ತಕ್ಕಂಥದ್ದು ಇನ್ನು ಪ್ರಕಾಶಿತರಾಗಿ ಮತ್ತೆ ಈ ಧ್ರುವ ರೂಪದಲ್ಲಿ ಇರ್ತಕ್ಕಂತಹ ಸಿಹಿ ಪದಾರ್ಥಗಳನ್ನ ಮಾರಾಟ ಮಾಡತಕ್ಕಂತ ವಸ್ತುಗಳಾಗಿರ್ಬೋದು ಸ್ವಾಗತಕಾರರಾಗಿ ಉದ್ಘಾಟನಾಕಾರರಾಗಿ ಕುಲಪತಿಗಳಾಗಿ ಅಭಿನಯರಾಗಿ ಬಹಳಷ್ಟು ಕ್ಷೇತ್ರಗಳು ನಿಮಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಒಗ್ಗಿ ಇಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಲಾಭ ಆಗುತ್ತೆ ಆಲ್ಮೋಸ್ಟ್ ನೀವು ಇಂಥ ಕೆಲಸದಲ್ಲಿ ಇರಲೂ ಬಹುದು ಅನ್ನುವಂಥದ್ದು ಈ ಒಂದು ವಿಶಾಖ ನಕ್ಷತ್ರದವರ ಜನ್ಮ ಜಾತಕ ಫಲದಲ್ಲಿ ಕಂಡು ಜೊತೆಗೆ ನೀವು ಸದಾ ಎಚ್ಚರಿಕೆಯಿಂದ ಇರಬೇಕಾಗಿರತಕ್ಕಂತ ಒಂದು ಆರೋಗ್ಯ ಅಂಶ ಯಾವುದು ಅನ್ನೋದ್ರ ಬಗ್ಗೆ ತಿಳಿಸಬೇಕಾಗಿದೆ ಅದನ್ನ ತಿಳಿಸೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಅನಿಸ್ತು ಅನ್ನುವಂಥದ್ರ ಬಗ್ಗೆ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ಜೊತೆಗೆ ಆ ಇಪ್ಪತ್ತೇಳು ನಕ್ಷತ್ರದವರ ವಿಡಿಯೋಗಳು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ ಅಲ್ಲೂ ಕೂಡ ಸಿಗುತ್ತೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥದ್ದನ್ನು ನೋಡ್ಕೊಳ್ಳಿ ಆ ಜೊತೆಗೆ ಈ ವಿಡಿಯೋ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಸದಾ ನೀವು ಈ ವಿಶಾಖ ನಕ್ಷತ್ರದವರು ಒಂದು ಅಂಶ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಲ್ಲಿಬೇಕಾಗಿರುವಂತದ್ದು ಅಂತಂದ್ರೆ ಈ ಮೂತ್ರಕೋಶ ಮೂತ್ರಪಿಂಡಕ್ಕೆ ಸಂಬಂಧಿಸಿರ್ತಕ್ಕಂತ ಎಚ್ಚರಿಕೆಯನ್ನ ನೀವು ಅನುಸರಿಸಬೇಕು ಅಂದ್ರೆ ಕಿಡ್ನಿ ಕಲ್ಲಾಗುವಂಥದ್ದು ಹರಳಾಗುವಂಥದ್ದು ಅಥವಾ ಮೂತ್ರಪಿಂಡದ ಸೋಂಕುಗಳಾಗಿರ್ಬೋದು ಇನ್ಸ್ಪೆಕ್ಷನ್ ಆಗಿರ್ಬೋದು ಇಂತಹ ಒಂದು ಏನೋ ಒಂದು ಸಮಸ್ಯೆಗಳು ಬಾಧಿಸ್ತವೆ ಕೆಲವೊಂದು ಜನರಿಗೆ ಬೇಗ ಅಥವಾ ಬಹಳ ದಿನಗಳ ಆದ್ಮೇಲೆ ವಯಸ್ಸಾದ್ಮೇಲೆ ಈ ರೀತಿಯಾಗಿ ಆಲ್ಮೋಸ್ಟ್ ಇಂತ ಸಮಸ್ಯೆಗಳಿರುತ್ತೆ ಹಾಗಾಗಿ ಕಿಡ್ನಿಯ ಆರೋಗ್ಯನ ಮಾಡ್ಕೊಳ್ಳಿ ಜಾಗರೂಕತೆಯನ್ನು ವಹಿಸಿ ಸರಿಯಾಗಿ ನೀರ್ ಕುಡಿರಿ ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ರಿ ಏನೋ ಚಿಕ್ಕಪುಟ್ಟು ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ಳೋದನ್ನ ಮರಿಬೇಡಿ ಎನ್ನುವಂತ ಮಾತನ್ನ ಹೇಳ್ತಾ ಸದಾ ಅದೇನ್ ದೊಡ್ಡ ಸಮಸ್ಯೆ ಆಗಲ್ಲ ಆದ್ರೂ ಕೂಡ ಜಾಗರೂಕರಾಗಿದ್ರೆ ಸಮಸ್ಯೆ ಆಗೋ ತಪ್ಪು ಹೋಗುತ್ತೆ ಆರೋಗ್ಯವೇ ಭಾಗ್ಯ ಆರೋಗ್ಯ ಚೆನ್ನಾಗಿದ್ರೆ ನೀವ್ ಚೆನ್ನಾಗಿರ್ತೀರಿ ನೀವ್ ಚೆನ್ನಾಗಿದ್ರೆ ನಿಮ್ಮ ಉದ್ಯೋಗ ಚೆನ್ನಾಗಿರುತ್ತೆ ಉದ್ಯೋಗ ಚೆನ್ನಾಗಿದ್ರೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರುತ್ತೆ ಜೀವನದಲ್ಲಿ ಖುಷಿ ಖುಷಿಯಾಗಿರ್ತೀರಿ ಅನ್ನುವಂತ ಮಾತನ್ನ ಗಮನದಲ್ಲಿಟ್ಕೋಬೇಕು ಒಳ್ಳೇದಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕರುಣಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಭವಂತು